ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಗೊತ್ತು ಇಂಗ್ಲೀಷ್ ಅಂದರೆ ಎಷ್ಟು ಕಷ್ಟ ಅಂತ. ಮಾಡ್ತಾ ಇದ್ದೆ ಗೊತ್ತಾ, ಇಂಗ್ಲೀಷಲ್ಲಿ ಅವ್ರು ಹೇಳ್ತಾ ಇದ್ರು ಎಲ್ಲ ಕನ್ನಡದಲ್ಲಿ ಬರ್ಕೊಂಡ್ಬಿಡ್ತಾ ಇದ್ದೆ. ಸೊ ನಾನು ಮೂವತ್ತೈದು ಎಕ್ಸಾಮಲ್ಲಿ ಬಂದರೂ ನಾನು ಫೇಲೆ. ಅಕಸ್ಮಾತ್ ನಾನೇನಾದರೂ ಫೇಲ್ ಆಗಿದ್ರೆ ನೆಕ್ಸ್ಟ್ ಇಯರು ನಾನು ಕಾಲೇಜ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಡಿಟೈನ್ ಆಗೋಗ್ತಾ ಇದ್ದೆ, ಒಂದು ವರ್ಷ ನನಗೆ ವೇಸ್ಟ್ ಆಗ್ತಾಯಿತ್ತು. ಇಲ್ಲಿಂದ ಹಿಂಗೆ ನೋಡೋರು, ಮೇಲಿಂದ ಕೆಳಗಡೆ ನೋಡೋರು, ಇಷ್ಟೊಂದು ಬ್ಯಾಕ್ ಸಬ್ಜೆಕ್ಟ್ ಇಟ್ಕೊಂಡಿದ್ದಾರಲ್ಲ ಅಂತ ಒಂಥರ ನೋಡೋರು. ಎಷ್ಟು ಸಬ್ಜೆಕ್ಟ್ ಫೇಲು ಅಂತ, ಪಾಸ್ ಆಗಿದ್ದೀನ ಅಂತ ಕೇಳಿಲ್ಲ, ಎಷ್ಟು ಸಬ್ಜೆಕ್ಟ್ ಫೇಲು ಅಂತ. ಆ್ಯಕ್ಚುಲಿ ನೆನ್ನೆ ಒಂದು ವಿಡಿಯೋ ಮಾಡಿದೆ, ನಾನು ಫೇಲ್ ಆಗಿದೆ ಅಂತ. ತುಂಬ ಜನ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿದ್ರಿ, ಹೇಗೆ ಫೇಲ್ ಆದ್ರಿ, ಹೇಗೆ ಪಾಸ್ ಆದ್ರಿ, ಅದನ್ನು ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ. I love you all. ನಿಮಗೋಸ್ಕರ ಈ ಸ್ಟೋರಿ ಮಾಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಇದುವರೆಗೂ ಯಾರ ಜೊತೆನೂ ಶೇರ್ ಮಾಡ್ಕೊಂಡಿಲ್ಲ. ಸೊ ನನ್ನ ಆಡಿಯನ್ಸ್ ಕೇಳ್ತಾ ಇದ್ದಾರೆ, ಒಂದು ಇದನ್ನು ಶೇರ್ ಮಾಡ್ಕೊಳ್ಳೋದ್ರಿಂದ ತುಂಬ ಜನಕ್ಕೆ ಅನುಕೂಲ ಆಗ್ತಾ ಇದೆ ಅಂತ ಪರ್ಸ್ನಲಿ ನಂಗೆ ಫೀಲ್ ಆಗ್ತಾ ಇದೆ, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಾನು ಆಲ್ರೆಡಿ ಹೇಳಿದೆ ಇದು ನನ್ನ ಬ್ಲಾಗು ಅಂತ. Welcome to Rajini updates. ನನ್ನ ಹೆಸರು rajini ಅಂತ. ಸೊ ಈಗ ಆಲ್ರೆಡಿ ಮೂರು ಗಂಟೆ ಆಗ್ತಾ ಬರ್ತಾ ಇದೆ. ಇವಾಗ rajini updatesಗೆ ನಾನು ಸ್ಟೋರೀಸ್ ಮಾಡ್ತಾ ಇದ್ದೀನಿ. ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಾನು ಇನ್ನೂ ರೆಫ್ರೆಶ್ ಆಗಿಲ್ಲ, ನಾನು ಹೋಗಿ ರೆಫ್ರೆಶ್ ಆಗ್ಬಿಟ್ಟು ಬರ್ತೀನಿ. ಬಂದು ನಿಮಗೆ ಆ ಡೀಟೇಲ್ ಫುಲ್ ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏನು ಮಾಡ್ತಾ ಇದ್ದೆ ಅನ್ನೋದು ಒಂದು ಅಪ್ಡೇಟ್ ನಿಮ್ಗೆ ಕೊಡ್ತಾ ಇದ್ದೀನಿ. ಎಲ್ಲಿದೆ ನೋಡಿ. Hi friends, good morning. Just ಈಗ ತಾನೇ ಯೋಗ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಸೊ ಬ್ಯಾಕ್ ಸೈಡು ನಾವು ವೆಯ್ಟ್ ಚೆಕ್ ಮಾಡ್ಬೋದು ಫ್ರೀಯಾಗಿ ಪಬ್ಲಿಕ್ ಪ್ಲೇಸಲ್ಲಿ. ಸೊ ಇವತ್ತು ನಾನು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ಬ್ಯಾಗ್ ಇಡಬೇಕು ಫಸ್ಟು, ಶೂಸ್ ರಿಮೂವ್ ಮಾಡ್ತಾ ಇದ್ದೀನಿ, ಕೀ ಇಲ್ಲಿ ಇಕ್ತಾ ಇದ್ದೀನಿ. ಇವತ್ತು fifty four point one two ತ್ರೀಗೆ fluctuate ಆಗ್ತಾ ಇದೆ. So not bad, fifty three and half ಇದೆ. So fifty four point fifty four ಅಂತ ತೊಗೋಬೋದು ಇದನ್ನು. ಎಲ್ಲರೂ ಸೀಸನಲ್ ಫ್ರೂಟ್ಸ್ನ ಮಿಸ್ ಮಾಡದೆ ತಿನ್ನಿ, ಹೆಲ್ತ್ಗೆ ತುಂಬ ಒಳ್ಳೆಯದು, ನಿಮ್ಮ ಹೇರ್ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಆಮೇಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಹೆಲ್ದಿಯಾಗಿರ್ತೀರಾ. ಸೊ ನೀವು ಕೂಡ ಫ್ರೂಟ್ಸ್ಗಳನ್ನ ಮಿಸ್ ಮಾಡದೆ ತಿನ್ನಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಯೋಗಾಗಿಂತ ಮುಂಚೆನೇ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ಸ್ಟ್ರೇಟ್ ಫ್ರೂಟ್ಸ್ ತಿನ್ನಕ್ಕೆ ಬಂದೆ. ಅದು ಸರಿ, ನಿಮಗೆ ಫ್ರೂಟಲ್ಲಿ ಯಾವ ಫ್ರೂಟ್ ಅಂದರೆ ತುಂಬ ಇಷ್ಟ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you. I am back. ಈಗ ಸಂಜೆ ಐದು ಗಂಟೆ. ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು, Kannada medium student. P U ಸಿಗೆ ನಮ್ಮಪ್ಪ ಸೈನ್ಸ್ ಕೊಡಿಸ್ಬಿಟ್ರು. ಸೊ ಇಂಗ್ಲೀಷ್ ಮೀಡಿಯಮ್ ನಾನು ಅವಾಗ. ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಗೊತ್ತು ಇಂಗ್ಲೀಷ್ ಅಂದರೆ ಎಷ್ಟು ಕಷ್ಟ ಅಂತ. ಈಗಲ್ಲ, ನಾನು ಹೇಳ್ತಾ ಇರೋದು ಟೆಂತ್ ಪಾಸ್ ಆದಮೇಲೆ ಟೆಂತ್ವರೆಗೂ ಕನ್ನಡ ಮೀಡಿಯಮ್ ಓದ್ಬಿಟ್ಟು ನೆಕ್ಸ್ಟು ಇಂಗ್ಲೀಷ್ ಮೀಡಿಯಮ್ ತೊಗೊಂಡಾಗ ಎಷ್ಟು ಕಷ್ಟ ಆಗುತ್ತೆ ಅಂತ. ಕಾಮಿಡಿ ಏನು ಗೊತ್ತಾ, ಕಾಲೇಜಲ್ಲಿ ಲೆಕ್ಚರರ್ಸು, ಸ್ಟೂಡೆಂಟು ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾಯಿದ್ರು. ನನಗಂತೂ ತಲೆ ಬುಡ ಅರ್ಥ ಆಗ್ತಾ ಇರಲಿಲ್ಲ. ಎಲ್ಲ ಸೈನ್ಸ್ ವರ್ಡ್ಗಳು ಎಲ್ಲ ಹೊಸದಾಗಿರ್ತಾಯಿತ್ತು. ಪ್ರತಿಯೊಂದನ್ನು ಡಿಕ್ಷನರಿಲಿ ಹುಡುಕಿ ಅರ್ಥ ಏನು ಅಂತ ಹುಡುಕ್ಬೇಕಾಗಿತ್ತು. ಲೆಕ್ಚರ್ಸರ್ ಏನಾದರೂ ನೋಟ್ಸ್ ಎಲ್ಲ ಡಿಕ್ಟೇಟ್ ಮಾಡ್ತಾಯಿದ್ರೆ ನಾನು ಏನು ಮಾಡ್ತಾಯಿದ್ದೆ ಗೊತ್ತಾ, ಇಂಗ್ಲೀಷಲ್ಲಿ ಅವ್ರು ಹೇಳ್ತಾಯಿದ್ರು ಎಲ್ಲ ಕನ್ನಡದಲ್ಲಿ ಬರ್ಕೊಂಡ್ಬಿಡ್ತಾ ಇದ್ದೆ. ಈ ರೀತಿ ತುಂಬ ಜನಕ್ಕೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆಗಿರುತ್ತೆ. ಸೊ ನೀವು ಈ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡಿದ್ರೆ ಮಸ್ತ್ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅಂತೂ ಇಂತೂ ಇಂಜಿನಿಯರಿಂಗ್ ಜಾಯ್ನ್ ಆದೆ. ಒಂದು ವರ್ಷಕ್ಕೆ ಎರಡು ಸೆಮಿಸ್ಟರು, ಒಂದು ಸೆಮಿಸ್ಟರಲ್ಲಿ ಆರು ಸಬ್ಜೆಕ್ಟು. ಸೊ ಹೇಗೆ ಪಾಸ್ ಆಗಬೇಕು, ಕ್ರೈಟೀರಿಯಾ ಏನು ಅಂತಂದರೆ, ಎಕ್ಸ್ಟರ್ನಲಲ್ಲಿ ಫೈನಲ್ ಎಕ್ಸಾಮಲ್ಲಿ ನಾವು ಮೂವತ್ತೈದು ನಾ ಮಾರ್ಕ್ಸ್ ತೊಗೊಂಡ್ರೆ ನಾವು ಪಾಸು. ಇಂಟರ್ನಲಲ್ಲಿ ನಾವು ಹದಿನೈದು ಮಾರ್ಕ್ಸು ಮಿನಿಮಮ್ ತೆಗಿಲೇಬೇಕು. ಅದು ಕಾಲೇಜಲ್ಲಿ ಯೂನಿಟ್ ಟೆಸ್ಟ್ ಥರ ಇಂಟರ್ನಲ್ಸ್ ಟೆಸ್ಟ್ ಕೊಡ್ತಾರೆ. ಸೊ ಅದರಲ್ಲಿ ಹದಿನೈದು ತೆಗಿಬೇಕು, ಎಕ್ಸ್ಟರ್ನಲ್ಲಿ ಮೂವತ್ತೈದು ತೆಗಿಬೇಕು. ಎರಡು ಆ್ಯಡ್ ಮಾಡಿದಾಗ ಐವತ್ತು ಬರುತ್ತೆ. ಐವತ್ತು ಮಾರ್ಕ್ಸ್ ಬಂದರೆ ಮಾತ್ರ ಒಂದು ಸಬ್ಜೆಕ್ಟಲ್ಲಿ ನಾವು ಪಾಸ್ ಆಗ್ತೀವಿ, ಇಲ್ಲ ಅಂದರೆ ಫೇಲು. ನನಗೆ ಇಂಟರ್ನಲಲ್ಲಿ ಈ ರೀತಿ ಫೈನಲ್ ಎಕ್ಸಾಮ್ಗೆ ಆ್ಯಡ್ ಮಾಡ್ತಾರೆ ಅನ್ನೋ ಒಂದು ಕಲ್ಪನೆನೂ ನನಗಿರಲಿಲ್ಲ, ಅದ್ರ ಬಗ್ಗೆ ನನಗೆ ನಾಲೆಡ್ಜು ಇರಲಿಲ್ಲ, ಯಾರೂ ಹೇಳೂ ಇಲ್ಲ. ನಾನೇನು ಅಂದ್ಕೊಂಡೆ, ನಮ್ಮ ಸ್ಕೂಲಲ್ಲೆಲ್ಲ ಸುಮ್ಮನೆ ಕ್ಲಾಸಲ್ಲಿ ಟೆಸ್ಟ್ ಕೊಡ್ತಿದ್ರಲ್ಲ ಆ ಥರ ಟೆಸ್ಟ್ ಇದು ಅಂತ ತಿಳ್ಕೊಂಡೆ. ಚೆನ್ನಾಗಿ ಮಾಡಿಲ್ಲ ಟೆಸ್ಟೆಲ್ಲ, ಐದು ಆರು ಏಳು ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಪಾಸ್ ಆಗಬೇಕು ಅಂದರೆ ಮೂವತ್ತೈದು ಮಾರ್ಕ್ಸ್ ತೊಗೊಂಡ್ರು ನಾನು ಫೇಲೆ. ಯಾಕೆ ಹೇಳಿ, ಮೂವತ್ತೈದು ಪ್ಲಸ್ ಇಪ್ಪತ್ತು ಮಾರ್ಕ್ಸ್ ಎಕ್ಸ್ಟ್ರಾ ತಗೋಬೇಕಿತ್ತು. ಸೊ ನಾನು ಮೂವತ್ತೈದು ಎಕ್ಸಾಮಲ್ಲಿ ಬಂದರೂ ನಾನು ಫೇಲೆ. ಸೊ ಆ ರೀತಿ ಫಸ್ಟ್ ಸೆಮಿಸ್ಟರಲ್ಲೇ ನಾಲ್ಕು ಸಬ್ಜೆಕ್ಟ್ ಫೇಲು. ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಸೆಕೆಂಡ್ ಸೆಮಿಸ್ಟರ್ ಬಂದ್ಬಿಡ್ತು. ಸೆಕೆಂಡ್ ಸೆಮಿಸ್ಟರಲ್ಲೂ ಫಸ್ಟ್ ಸೆಮಿಸ್ಟರ್ದು ಸೇರಿಸಿ ಎಕ್ಸಾಮ್ ಬರೆಯೋಕೆ ಹೋದಾಗ ಅದರಲ್ಲಿ ಮತ್ತೆ ಎರಡೋ ನಾಲ್ಕೋ ಸಬ್ಜೆಕ್ಟ್ ಮತ್ತೆ ಫೇಲ್ ಆದೆ ನಾನು, ನನಗೆ ನೆನಪಿಲ್ಲ. ಮತ್ತೆ ಥರ್ಡ್ ಸೆಮಿಸ್ಟರಲ್ಲಿ ಮತ್ತೆ ಫಸ್ಟ್ ಸೆಮ್ಮು ಸೆಕೆಂಡ್ ಸೆಮ್ನು ಮತ್ತೆ ಯಾವ್ದು ಫೇಲ್ ಆಗಿದ್ದೀನೋ ಅದೆಲ್ಲ ಸೇರಿಸಿ ಮತ್ತೆ ಥರ್ಡ್ ಸೆಮಿಸ್ಟರಲ್ಲಿ ಒಂದಷ್ಟು ಬ್ಯಾಕು. ಸೊ ಈ ಇದನ್ನು ಅರ್ಥ ಮಾಡಿಕೊಂಡು ಇದನ್ನು ಡೈಜೆಸ್ಟ್ ಮಾಡಿಕೊಂಡು ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನನಗೆ ತ್ರೀ ಸೆಮಿಸ್ಟರ್ ಬೇಕಾಯಿತು. ನೆಕ್ಸ್ಟ್ ಬಂದೆ ನೋಡಿ ಫೋರ್ತ್ ಸೆಮಿಸ್ಟರ್. ಫೋರ್ತ್ ಸೆಮಿಸ್ಟರ್ ಬರೋ ಅಷ್ಟರಲ್ಲಿ I think ಒಂದು ಹದಿನಾರು ಸಬ್ಜೆಕ್ಟ್ ಅನ್ಸುತ್ತೆ. ಸೊ ಹದಿನಾರು ಸಬ್ಜೆಕ್ಟು ಅಟ್ ಎ ಟೈಮ್ ನಾವು ಬರೆದು ಪಾಸ್ ಆಗಬೇಕಾಗಿತ್ತು. ಅಕಸ್ಮಾತ್ ನಾನೇನಾದರೂ ಫೇಲ್ ಆಗಿದ್ರೆ ನೆಕ್ಸ್ಟ್ ಇಯರು ನಾನು ಕಾಲೇಜ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಡಿಟೈನ್ ಆಗೋಗ್ತಾ ಇದ್ದೆ, ಒಂದು ವರ್ಷ ನನಗೆ ವೇಸ್ಟ್ ಆಗ್ತಾಯಿತ್ತು. ಸೊ ನನಗೆ ಅಷ್ಟು ಹಾರ್ಡ್ ವರ್ಕ್ ಮಾಡಿ ನಾನು ಪಾಸ್ ಮಾಡ್ಕೊಳ್ಬೇಕಾಗಿತ್ತು, ನಾನು ಮಾಡಲೇಬೇಕಾಗಿತ್ತು, ನನಗೆ ಬೇರೆ ದಾರಿನೇ ಇರಲಿಲ್ಲ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಾವು ಬ್ಯಾಕ್ ಸಬ್ಜೆಕ್ಟ್ಗಳನ್ನೆಲ್ಲ ಫಸ್ಟ್ ಸೆಮಿಸ್ಟರಲ್ಲಿ ನಾಲ್ಕು ಸಬ್ಜೆಕ್ಟು, ಸೆಕೆಂಡ್ ಸೆಮಿಸ್ಟರಲ್ಲಿ ಮೂರು ಸಬ್ಜೆಕ್ಟು, ಅಥವಾ ಫೋ ಥರ್ಡ್ ಸೆಮಿಸ್ಟರಲ್ಲಿ ಒಂದು ಐದು ಸಬ್ಜೆಕ್ಟು, ಈ ರೀತಿ ನಾವು ಬರೆದ್ಬಿಟ್ಟು ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಹೋಗ್ತಾ ಇದ್ವಿ. ಆವಾಗ ಅಲ್ಲಿ ದುಡ್ಡು ತೊಗೊಳ್ತಾ ಇದ್ರಲ್ಲ, ಕ್ಯಾಶ್ ತೊಗೊಳ್ತಾ ಇದ್ರಲ್ಲ, ಮೇಡಮ್ ನಾನು ಬಂದರೆ ಸಾಕು ಇಲ್ಲಿಂದ ಹಿಂಗೆ ನೋಡೋರು, ಮೇಲಿಂದ ಕೆಳಗಡೆ ನೋಡೋರು, ಇಷ್ಟೊಂದು ಬ್ಯಾಕ್ ಸಬ್ಜೆಕ್ಟ್ ಇಟ್ಕೊಂಡಿದ್ದಾರಲ್ಲ ಅಂತ ಒಂಥರ ನೋಡೋರು. ಅವ್ರ ಲುಕ್ ಇನ್ನೂ ನನ್ಗೆ ಮರ್ತಿಲ್ಲ, ಮೈಂಡಲ್ಲಿ ಇನ್ನೂ ಚೆನ್ನಾಗಿ ಹಂಗೆ ಫೀಡ್ ಆಗಿದೆ ಅದು. ನಾನೇನು ಫೀಲ್ ಮಾಡ್ಕೊತಾ ಇರಲಿಲ್ಲ. ಎಕ್ಸಾಮ್ ಫೀಸ್ ಕಟ್ಬಿಟ್ಟು ಎಕ್ಸಾಮ್ ಬರೆಯೋಕ್ಕೆ ಬರ್ತಾಯಿದ್ದೆ ನಾನು. ಸೊ ನಾನು ಈ ರೀತಿ ಇಂಜಿನಿಯರಿಂಗಲ್ಲಿ ನಾನು ಫೇಲ್ ಆದೆ. ಆಮೇಲೆ ಹದಿನಾರು ಸಬ್ಜೆಕ್ಟ್ನ ನಾನು ಬರೆದು ಹೇಗೆ ಪಾಸ್ ಆದೆ ಗೊತ್ತಾ, ಇವಾಗ ಹೇಳ್ತೀನಿ. ನಾನು ಫಸ್ಟ್ ಸೆಮಿಸ್ಟರಲ್ಲಿ ನಾನು ಫೇಲ್ ಆಗಿ ಫೇಲ್ ಆದಾಗಲೇ ನನಗೆ ಗೊತ್ತಾಯಿತು ನಾನು ಫೇಲ್ ಆಗಿದ್ದೀನಿ, ನಾನು ಪಾಸ್ ಆಗಬೇಕು ಅಂತ. ಬಟ್ ನನಗೆ ಆ ಮೂಮೆಂಟಲ್ಲಿ, ಆ ಸಿಚುಯೇಷನಲ್ಲಿ ಯಾವ ರೀತಿ ಓದಬೇಕು, ಯಾವ ರೀತಿ ಪಾಸ್ ಆಗಬೇಕು, ನನಗೇನು ಗೊತ್ತಾಗ್ತಾ ಇರಲಿಲ್ಲ, because English ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಇಷ್ಟಿಷ್ಟಪ್ಪ ಇರ್ತಾಯಿತ್ತು ಬುಕ್ಸು, ಆರ್ ಆರ್ ಬುಕ್ಸ್ ಇರ್ತಾಯಿತ್ತು, ಇಷ್ಟಿಷ್ಟಪ್ಪ. ನನಗೆ ಒಂದೊಂದು ಪದನೂ ಓದೋಣ ಅಂತ ಕೂತ್ಕೊಂಡ್ರೆ ತಲೆಗೆ ಹೋಗ್ತಾ ಇರಲಿಲ್ಲ, ಅರ್ಥನೇ ಆಗ್ತಾ ಇರಲಿಲ್ಲ. ಅವಾಗ ನಾನು ಏನು ಮಾಡಿದೆ ಗೊತ್ತಾ, ನನ್ನ ಕ್ಲಾಸಲ್ಲಿ ಎಷ್ಟು ಜನ ನನ್ನ ಕ್ಲಾಸ್ಮೇಟ್ಸ್, ಎಷ್ಟು ಜನ ಫ್ರೆಂಡ್ಸ್ ಅವರು, ಅವ್ರು ಫ್ರೀಯಾಗಿ ಕೂತಿದ್ರೆ ಬುಕ್ ಇಟ್ಕೊಂಡು ಹೋಗ್ತಾಯಿದ್ದೆ. ಬುಕ್ ಇಟ್ಕೊಂಡು ಹೋಗ್ಬಿಟ್ಟು ಅದನ್ನು ಓದಿ ಅಂತ ಇದೆ, ಓದ್ತಾಯಿದ್ರು. ಅಲ್ಲಿ ಇಂಗ್ಲೀಷಲ್ಲಿ ಏನು ಬರ್ದವ್ರೆ ಅದನ್ನು ಸ್ವಲ್ಪ ಕನ್ನಡದಲ್ಲಿ ಹೇಳಿ ಅಂತಿದ್ದೆ, ಕನ್ನಡದಲ್ಲಿ ಹೇಳ್ತಾಯಿದ್ರು. ಅದನ್ನೆಲ್ಲ ಫುಲ್ಲು ನೀಟಾಗಿ ಕನ್ನಡದಲ್ಲಿ ಬರ್ಕೊಂಡ್ಬಿಡ್ತಾ ಇದ್ದೆ. ಅವಾಗ ನನಗೆ ಅರ್ಥ ಆಗ್ತಾಯಿತ್ತು ಏನು ಅಂತ. ಆಮೇಲೆ ಡೈಲಿ ಬರ್ತಾ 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 ನನಗೆ ಅವಾಗ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದರಲ್ಲೂ ಎಸ್ಪೆಷಲಿ ಲೇಪನ ಅಂತ ನನ್ನ ಫ್ರೆಂಡನ್ನ ನಾನು ಮರೆಯಂಗೇ ಇಲ್ಲ. Because ಪ್ರತಿದಿನ ರಾತ್ರಿ ಒಂದು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಅವ್ರ ಮನೆಗೆ ಹೋಗ್ತಾ ಇದ್ದೆ. ಕುತ್ಕೊಂಡು ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಓದ್ತಾ ಇದ್ದೆ ನಾನು. ಅವಳು ಫುಲ್ಲು ನೀನು ಏನು ಇದೆ ಇಂಗ್ಲೀಷಲ್ಲಿ ಓದು ಅಂತ ಹೇಳ್ತಾ ಇದ್ದೆ, ಓದ್ತಾ ಇದ್ಲು. ಅದೇನಿದೆ ಕನ್ನಡದಲ್ಲಿ ಹೇಳು ಅಂತ ಹೇಳ್ ಕೇಳ್ತಾ ಇದ್ದೆ, ಅವಳು ಕನ್ನಡದಲ್ಲಿ ಹೇಳ್ತಾ ಇದ್ಲು. ನಾನು ಕನ್ನಡದಲ್ಲಿ ಹೇಳ್ದಾಗ ನನಗೆ ಅರ್ಥ ಆಗ್ತಾ ಇತ್ತು, ಅದನ್ನೆಲ್ಲ ಬರ್ಕೊತಾ ಇದ್ದೆ. ಸೊ ಈ ರೀತಿ ಕಂಟಿನ್ಯೂಯಸ್ ಆಗಿ ಕ್ಲಾಸಲ್ಲಿ ನಾನು ಯಾರನ್ನೂ ಬಿಟ್ಟಿಲ್ಲ ಅನ್ಸುತ್ತೆ ಸ್ಟೂಡೆಂಟ್ಸ್ನ. ಪ್ರತಿಯೊಬ್ಬರು ಯಾರು ಫ್ರೀ ಇರ್ತಾರೆ ಹೋಗಿ ಕೂತ್ಕೊಳ್ತಾ ಇದ್ದೆ ಅವ್ರ ಪಕ್ಕ, ಪ್ಲೀಸ್ ಇದೇನೋ ನಂಗೆ ಅರ್ಥ ಆಗ್ತಾಯಿಲ್ಲ ಸ್ವಲ್ಪ ಓದಿ ಇಂಗ್ಲೀಷಲ್ಲಿ ಅಂತ ಕೇಳ್ತಾ ಇದ್ದೆ. ಅವ್ರು ಓದ್ತಾ ಇದ್ರು, ಕನ್ನಡದಲ್ಲಿ ಹೇಳಿ ಅಂತ ಇದ್ದೆ, ಅವ್ರು ಹೇಳ್ತಾ ಇದ್ರು. ಸೊ ಈ ರೀತಿ ನಾನು ಇಂಗ್ಲೀಷ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಡಿಕ್ಷನರಿಲ್ಲ ಅರ್ಥ ಮಾಡ್ಕೊತಾ ಇದ್ದೆ, ಅವ್ರು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನನಗೆ ಫೋರ್ತ್ ಸೆಮಿಸ್ಟರ್ ಎಕ್ಸಾಮ್ ಬಂದಾಗ ನನಗೆ ಟೈಮೇ ಇರಲಿಲ್ಲ ಓದೋಕ್ಕೆ. ಬೆಳಗ್ಗೆ ಒಂದು ಎಕ್ಸಾಮ್ ಬರಿಬೇಕಿತ್ತು, ಸಂಜೆ ಒಂದು ಎಕ್ಸಾಮ್, ಮಧ್ಯಾಹ್ನ ಒಂದು ಎಕ್ಸಾಮ್ ಬರಿಬೇಕಿತ್ತು. ನೆಕ್ಸ್ಟ್ ಡೇನೂ ಅಷ್ಟೇ, ಬೆಳಗ್ಗೆ ಒಂದು ಎಕ್ಸಾಮು, ಮಧ್ಯಾಹ್ನ ಒಂದು ಎಕ್ಸಾಮು, ಈ ರೀತಿ ನಾನು ಓದಬೇಕಾಗಿತ್ತು. ನಾನು ಸಖತ್ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಎಷ್ಟು ಬುಕ್ಕಿತ್ತೋ ಅಷ್ಟು ಬುಕ್ಕೂ ಒಂದು ಪದನೂ ಒಂದು ಪೇಜ್ನು ಬಿಡ್ದಂಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಅದು ಅರ್ಥ ಆಗಲಿ ಅರ್ಥ ಆಗದೇ ಇರಲಿ ನಾನು ಕುತ್ಕೊಂಡು ಓದ್ತಾ ಇದ್ದೆ ನಾನು. ಆಮೇಲೆ ಎಕ್ಸಾಮ್ ಹಾಲಲ್ಲಿ ನನಗೆ ಶೀಟ್ ಸಿಕ್ಕಿದಾಗ ನಾನು ಯಾ ಕಾಪಿ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ ನಾನು. ಯಾಕೆ ಅಂದರೆ ಕಾಪಿ ಮಾಡಬೇಕು ಅಂತಂದರೆ ಫಸ್ಟು ಟೀಚರ್ಸ್ ಟೀಚರ್ನ ನೋಡಬೇಕು, ಅವ್ರು ಯಾವ ಕಡೆ ನೋಡ್ತವ್ರೆ ಅಂತ. ಆಮೇಲೆ ಸ್ಟೂಡೆಂಟ್ನ ಮಾತಾಡಿಸ್ಬೇಕು. ನನಗೆ ಈ ಅವ್ರನ್ನ ನೋಡಿ ಇವ್ರಿಗೆ ಕರೆದು ಇದನ್ನು ಹೇಳಿ ಅರ್ಥ ಮಾಡ್ಕೊಳ್ಳೋ ಮಾಡ್ಸೋ ಅಷ್ಟರಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ವೇಸ್ಟ್ ಆಗೋಗ್ತಾಯಿತ್ತು. ಸೊ ನನ್ನ ಆ ಆಪ್ಷನ್ ಅಂತೂ ನಾನು ಯಾವತ್ತೂ ಇಟ್ಕೊಳ್ತಾ ಇರಲಿಲ್ಲ, ರೀಸನ್ ಇದೆ. ಸೊ ಅದಕ್ಕೋಸ್ಕರ ಕಷ್ಟ ಆಗಲಿ ಸುಖ ಏನಾದರೂ ಆಗಲಿ ಮೂರು ಗಂಟೆ ಟೈಮಿಂಗ್ಸ್ ಏನು ಕೊಡ್ತಾಯಿದ್ರು ಆ ಮೂರು ಗಂಟೆ ಟೈಮಿಂಗ್ಸಲ್ಲಿ ನಾನು ಒಂದು ನಿಮಿಷ ವೇಸ್ಟ್ ಮಾಡ್ತಾ ಇರಲಿಲ್ಲ. ನಾನೊಂದು ಕ್ವಶನ್ ತೊಗೊಂಡ್ರೆ ಅದನ್ನು ಅರ್ಥ ಮಾಡ್ಕೊತಾ ಇದ್ದೆ. ಅರ್ಥ ಮಾಡಿಕೊಂಡು ನನ್ನ ಕಲ್ಪನೆಯಲ್ಲಿ ನನಗೆ ನಾನು ಓದಿರೋದು ನನ್ನ ಕಲ್ಪನೆ ಅಥವಾ ಅವ್ರು ಕನ್ನಡದಲ್ಲಿ ಏನೇ ನನಗೆ ಹೇಳಿದ್ರು ಎಲ್ಲನೂ ಅದನ್ನೆಲ್ಲ ಅಲ್ಲಿ ರಿಕಾಲ್ ಮಾಡ್ಕೊತಾ ಇದ್ದೆ. ಕುತ್ಕೊಂಡು ಒಂದು ಕ್ವಶನ್ಗೆ ಒಂದು ಎರಡು ಮೂರು ಮೂರು ನಾಲ್ಕು ನಾಲ್ಕು ಪೇಜ್ ಬರೆದು ಆನ್ಸರ್ ಮುಗಿಸ್ತಾ ಇದ್ದೆ ನಾನು. ಸೊ ಈ ರೀತಿ ಪ್ರತಿಯೊಂದು ಫೋರ್ತ್ ಸೆಮಿಸ್ಟರಲ್ಲಿ ನಾನು ಎಲ್ಲ ಸಬ್ಜೆಕ್ಟ್ಸ್ನೂ ಬರೆದು ಅಟ್ ಎ ಟೈಮ್ ನಾನು ಪಾಸಾದೆ. ಫಿಫ್ತ್ ಸೆಮಿಸ್ಟರ್ ಬಂದಾಗ ರಿಸಲ್ಟ್ ಬಂತು. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ನನ್ನ ಫ್ರೆಂಡ್ಸ್ ಎಲ್ಲ ನಾವು ಸೈಬರ್ ಸೆಂಟರಲ್ಲಿದ್ವಿ. ನನ್ನ ಫ್ರೆಂಡು ರಿಸಲ್ಟ್ ನೋಡ್ಕೊಂಡು ಬಂದು ಬಂದು ಬಂದ ತಕ್ಷಣ ನಾನು ಏನು ಕೇಳಿರ್ಬೋದು ಇಲ್ಲಿ, ಎಷ್ಟು ಸಬ್ಜೆಕ್ಟ್ ಫೇಲು ಅಂತ. ಪಾಸ್ ಆಗಿದ್ದೀನ ಅಂತ ಕೇಳಿಲ್ಲ, ಎಷ್ಟು ಸಬ್ಜೆಕ್ಟ್ ಫೇಲು ಅಂತ ಕೇಳಿದೆ. ಪಾಸ್ ಅಂದ್ಲು. ಹಾಂ ಪಾಸಾ? ಏ ತಮಾಷೆ ಮಾಡಬೇಡ, ಏ ಹೇಳು ಎಷ್ಟು ಸಬ್ಜೆಕ್ಟ್ ಫೇಲ್ ಹೇಳು ಅಂತ. ಇಲ್ಲ ಪಾಸ್ ಆಗಿದೆಯಾ ನೀನು ಅಂತ. ನಿಂದು ಅಂದರೆ ಫೇಲು ಅಂತ.
ಲೆಕ್ಕ ಹಾಕೊಳ್ಳಿ, ಎರಡು ವರ್ಷದಲ್ಲಿ ಯಾರೂ ನಮ್ಮ ನನ್ನ ಕ್ಲಾಸ್ಮೇಟ್ಸು ಯಾರೂ ಫೇಲ್ ಆಗಿರಲಿಲ್ಲ. ಫೇಲ್ ಆಗ್ತಾ ಇದ್ದಿದ್ದು ನಾನು ಒಬ್ಬಳೇ. ಥರ್ಡ್ ಇಯರಿಗೆ ಬಂದಾಗ ನಂದು ಒಂದು ಸಬ್ಜೆಕ್ಟ್ ಕೂಡ ಬ್ಯಾಕಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ಜನ ಫೇಲ್ ಆದರು, ಒಂದೊಂದು ಅಥವಾ ಎರಡೆರಡು ಮೂರು ಮೂರು ಸಬ್ಜೆಕ್ಟು. ಅವತ್ತಿಂದ ಇವತ್ತುವರೆಗೂ ಫೇಲು ಅನ್ನೋದು ನನ್ನ ಲೈಫಲ್ಲಿಲ್ಲ ಎಕ್ಸಾಮಲ್ಲಿ. ಸೊ ಇಂಜಿನಿಯರಿಂಗ್ ಅಷ್ಟೇ ಅಲ್ಲ, ಇಂಜಿನಿಯರಿಂಗ್ ಮುಗಿದ್ಮೇಲೂ ನಾಲ್ಕು ಡಿಗ್ರಿ ಮಾಡಿದ್ದೀನಿ, ರ್ಯಾಂಕ್ ಬೇರೆ ತೊಗೊಂಡಿದ್ದೀನಿ. ನಂಗೆ ಇನ್ನೊಂದು ಇನ್ಸಿಡೆಂಟ್ ತುಂಬ ಚೆನ್ನಾಗಿ ನೆನಪಿದೆ. ನಾನು ಗಾಡಿ ಓಡಿಸ್ತಾ ಇದ್ದೆ, ನನ್ನ ಫ್ರೆಂಡ್ ಹಿಂದೆ ಕೂತಿದ್ಲು. ಒಂದು ಸಬ್ಜೆಕ್ಟ್ ಓದೋಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ. ಅವಳಿಗೆ ಸಿಲೆಬಸ್ ಕಾಪಿ ಓಪನ್ ಮಾಡು ಅಂದೆ, ಓಪನ್ ಮಾಡಿದ್ಲು. ಸಿಲೆಬಸ್ಸಲ್ಲಿ ಫಸ್ಟ್ ಫಸ್ಟ್ ಪಾಠ ಏನಿದೆ ಅದು ಏನಿದೆ ಓದು ಅಂತ ಹೇಳ್ತಾ ಇದ್ದೆ. ಅವಳು ಓದ್ತಾ ಇದ್ಲು. ನಾನು ಗಾಡಿ ಓಡಿಸ್ತಾ ಮನೆಯಿಂದ ಕಾಲೇಜ್ಗೆ ಹೋಗ್ಬೇಕಾದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಎಕ್ಸಾಮ್ ಇದೆ, ಗಾಡೀಲಿ ಹೋಗ್ಬೇಕಾದ್ರೆ ಅವಳಿಗೇನು ಅಂತ ಕೇಳ್ತಾ ಇದ್ದೆ. ಅವಳು ಕನ್ನಡದಲ್ಲಿ ಹೇಳ್ತಾ ಇದ್ಲು. ಬರೀ ಸಿಲೆಬಸ್ ಕಾಪಿಲಿ ಅವಳು ಏನು ಹೇಳಿದ್ಲು ಅದಷ್ಟೇ ನಾನು ಕೇಳಿಸ್ಕೊಂಡಿದ್ದು. ಹೋಗಿ ಕೂತ್ಕೊಂಡು ಎಕ್ಸಾಮ್ ಬರೆದು ಐವತ್ತರಿಂದ ಅರವತ್ತು ಮಾರ್ಕ್ಸ್ ಏನೋ ಆ ಸಬ್ಜೆಕ್ಟಲ್ಲಿ ಬರೆದು ನಾನು ಪಾಸ್ ಆಗಿದ್ದೀನಿ. ಆವಾಗಲೇ ಒಂದು ವಿಷಯ ಹೇಳಿದೆ, ನೆನಪಿದ್ಯಾ? ಅದೇ ನಮ್ಮ ಎಕ್ಸಾಮ್ ಫೀಸೆಲ್ಲ ಒಬ್ಬರು ಮ್ಯಾಮ್ ಕಟ್ಟಿಸ್ಕೊಳ್ತಾ ಇದ್ರು, ನಾನು ಹೋದಾಗ ಹೀಗೆ ನೋಡ್ತಾಯಿದ್ರು ಅಂತ. ನಾನು ಇಂಜಿನಿಯರಿಂಗ್ ಮುಗಿದ್ಮೇಲೆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಕಾಲೇಜ್ಗೆ ಹೋಗಿದ್ದೆ. ಅದೇ ಮೇಡಮ್ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದರು ನನಗೆ ಕೊಡೋಣ ಅಂತ. ನನ್ನ ಮುಖ ನೋಡಿದ ತಕ್ಷಣ ಟಕ್ ಅಂತ ಅವ್ರಿಗೆ ನೆನಪಾಯಿತು. ಓ, ನಾನು ನೀನು ಫೇಲ್ ಆಗ್ತೀಯಾ, ಡಿಟೈನ್ ಆಗ್ತೀಯಾ ಅಂದ್ಕೊಂಡಿದ್ದೆ ಕಣಮ್ಮ, ಪಾಸ್ ಆಗೋಗ್ಬಿಟ್ಟಿದ್ಯಲ್ಲ ಅಂತ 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 ಖುಷಿ ಪಡ್ತಾಯಿದ್ರು. ತುಂಬ ಜನ ಪಾಸ್ ಆಗ್ತಾರೆ ಅಂದ್ಕೊಂಡೆ, ಅವ್ರು ಫೇಲ್ ಆಗೋದ್ರು ಅಂತ ಹೇಳ್ತಾಯಿದ್ರು. ಜಸ್ಟ್ ಸ್ಮೈಲ್ ಮಾಡ್ಕೊಂಡೆ, that's life. Friends, ರಾತ್ರಿ ಒಂಬತ್ತುವರೆ ಆಗ್ತಾ ಬರ್ತಾ ಇದೆ. ಒಂದು ಕಡೆ ಊಟ ಮಾಡ್ತಾ ಇದ್ದೀನಿ, ಇನ್ನೂ ನನ್ನ ಕೆಲಸ ಮುಗ್ದಿಲ್ಲ. ಇಲ್ಲಿ ನೋಡಿ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಎಡಿಟಿಂಗು ಕೂಡ ಮುಗ್ದಿಲ್ಲ. ಸೊ ಪಾಸ್ ಆಗಬೇಕು ಅಂತಂದರೆ ಮೊದಲು ಎಕ್ಸಾಮ್ ದಿನ ಕಾಪಿ ಹೊಡಿಯೋಕ್ಕೆ ಹೋಗ್ಬೇಡಿ. ಎಕ್ಸಾಮ್ಗಿಂತ ಮುಂಚೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮ್ಮ ಬುಕ್ಕಲ್ಲಿ ಏನಿದೆಯೋ ಎಲ್ಲನೂ ಓದಿ. ನಿಮ್ಗೆ ಅರ್ಥ ಆಗುತ್ತೋ ಬಿಡುತ್ತೋ ಸೆಕೆಂಡರಿ, ಮಿಸ್ ಮಾಡದೆ ಎಲ್ಲನೂ ಕೂಡ ನೀವು ಚೆನ್ನಾಗಿ ಓದಿ. ಆಮೇಲೆ ನಿಮ್ಗೇನೂ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಕೇಳಿ ಹೇಳ್ಕೊಡ್ತಾರೆ, ಇಲ್ಲ ಟೀಚರ್ಸ್ ಕೇಳಿ ಹೇಳ್ಕೊಡ್ತಾರೆ, ಇಲ್ಲ ನಿಮ್ಮ ಬ್ರದರ್ ಸಿಸ್ಟರ್ ಕೇಳಿ ಹೇಳ್ಕೊಡ್ತಾರೆ. ಸೊ ಯಾರೆಲ್ಲ ಏನು ಹೇಳ್ಕೊಡ್ತಾರೋ ಅದನ್ನೆಲ್ಲ ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. <clears throat> Exam ದಿನ ಕುತ್ಕೊಂಡು ಚೆನ್ನಾಗಿ ಎಕ್ಸಾಮ್ ಮಾಡಿ, ಪಾಸ್ ಆಗೇ ಆಗ್ತೀರಾ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇರಲಿ, ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇರಲಿ, ನೀವು ಪಾಸ್ ಆಗ್ತೀರಾ. ಅವರು ಇವರು ಏನಾದರೂ ಹೇಳ್ತಾರೆ ಅಂತ ಅದನ್ನೆಲ್ಲ ತಲೆ ಕೆಡಿಸ್ಕೊಂಬೇಡಿ. ಶ್ರದ್ಧೆಯಿಂದ ಓದಿ, ಖಂಡಿತ ನೀವು ಪಾಸ್ ಆಗೇ ಆಗ್ತೀರಾ. ಸೊ ಟೈಮ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. I am so tired. Thank you. Love you all. Bye.